ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾಫಲ ಹಣ್ಣು ಯಾರಿಗೆ ಗೊತ್ತಿಲ್ಲ? ಕೆಲವರಿಗೆ ತುಂಬಾ ಇಷ್ಟ ಆಗತ್ತೆ. ಅದರಲ್ಲಿ ನಮ್ಮ ಮನೆಯವರು ಸಹ ಒಬ್ಬರು. ಸೊ ಇದೇ ರೀತಿ ಈ ಜಾತಿಗೆ ಸೇರಿದ ಹಣ್ಣುಗಳಲ್ಲಿ ರಾಮಫಲ, ಲಕ್ಷ್ಮಣ ಫಲ, ಹನುಮಂತ ಫಲ, ಇದ್ರ ಜೊತೆಗೆ ಸೀತಾಫಲ. ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ಸಮೇತವಾಗಿ ಇರುವಂತಹ ಎಲ್ಲ ಹಣ್ಣುಗಳಲ್ಲಿ ನಾನಿವತ್ತು ತೋರಿಸ್ತಾ ಇರೋದು ಲಕ್ಷ್ಮಣ ಫಲ. ಮೇಲ್ಗಡೆ ಹಸ್ರಾಗಿ ಸ್ವಲ್ಪ ಸ್ವಲ್ಪ ಮುಳ್ಳಿರುತ್ತೆ, ಒಳಗಡೆ ಸಾಫ್ಟಾಗಿ ವೈಟ್ ಕಲರ್ ಇರುತ್ತೆ, ಹಾಗೆ ಸ್ವಲ್ಪ ಮಾಮೂಲಿ ಬೀಜ ಇರುತ್ತೆ. ಇದ್ರ ರುಚಿ ಸಿಹಿ ಇರಲ್ಲ, ಸ್ವಲ್ಪ ಹುಳಿ ಇರುತ್ತೆ. ಇದು ಸಿಗೋದು ತುಂಬಾ ರೇರು, ಹಾಗೆ ಇದ್ರ ಬೆಲೆನೂ ಸಹ ದುಬಾರಿ. ಇದ್ರನ್ನ ಉಪಯೋಗನ ನಾನಿವತ್ತು ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಇದರಲ್ಲಿ ಸಿ ವಿಟಮಿನ್ ಬಹಳವಾಗಿ ಇರುತ್ತೆ, ಹಾಗೆ ಆಂಟಿ ಆಕ್ಸಿಡೆಂಟ್ ಶಕ್ತಿ ತುಂಬಾ ಹೆಚ್ಚಾಗಿರುತ್ತೆ. ಇದು ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಫೈಬರ್ ಅಂಶ ತುಂಬ ಹೆಚ್ಚಾಗಿ ಇದೆ. ಹಾಗೆ ಕ್ಯಾನ್ಸರ್ ಬಂದಿರುವ ರೋಗಿಗಳಿಗೆ ಇದನ್ನು ಡಾಕ್ಟ್ರುಗಳು ಹೆಚ್ಚಾಗಿ ಸಲಹೆ ಕೊಡ್ತಾರೆ, ಇದನ್ನು ತಿನ್ನಿ ಅಂತ. ಹಾಗೆ ಇದ್ರೂ ಇಲ್ಲದೆ ಇದ್ರೂ ಇದು ತಿನ್ನಿ, ಯಾಕಂದರೆ ತುಂಬಾ ಒಳ್ಳೆಯದು. ಕೆಲವೊಂದು ಹಣ್ಣುಗಳೇ ಹಾಗೆ ನಮಗೆ ಗೊತ್ತಿಲ್ಲ, ನಾವು ತಿಂದಿಲ್ಲ ಅಂದರೆ ಅದನ್ನು ತಗೊಂಡು ತಿನ್ನೋದಕ್ಕೆ ಹೋಗಲ್ಲ. ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನಿಮ್ಮ ಕಣ್ಣಿಗೆ ಯಾವ ಹಣ್ಣು ಕಾಣಿಸುತ್ತೆ ಅದನ್ನೆಲ್ಲ ನೀವು ತಗೊಂಡು ತಿನ್ನಿ. ಯಾಕಂದರೆ ಅದರಲ್ಲಿ ಒಂದು ಅಂಶ ನಮ್ಮ ದೇಹಕ್ಕೆ ಬೇಕಾಗಿರೋದು ಇದ್ದೇ ಇರುತ್ತೆ. ಯಾವುದೇ ಆದರೂ ಜೀವನದಲ್ಲಿ ಒಂದು ಸ್ವಲ್ಪನಾದ್ರೂ ತಿನ್ನಬೇಕು, ಅದು ನನ್ನ ಆಸೆ. ನೀವೇನಂತೀರಾ?